ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಎಲ್ಲರ ರಿಕ್ವೆಸ್ಟ್ ಬೇಸಿಸ್ ಮೇಲೆ ನಾನಿವತ್ತು ವ್ಲಾಗನ್ನು ಮಾಡ್ತಾ ಇದ್ದೀನಿ. ಇವತ್ತು ವೆನ್ಸ್ಡೇ ಆ್ಯಂಡ್ ಟೈಮ್ ಬಂದು ಆಲ್ಮೋಸ್ಟ್ 8:45 9 ಇಶ್ ಆಗಿದೆ. ಸೊ ಈ ಟೈಮಲ್ಲಿ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಅಂದ್ಕೊಳ್ಬೋದು ಯಾಕೆ ಲೇಟ್ ಆಯಿತು ಅಂತ. ಆ್ಯಕ್ಚುಲಿ ನಾನು ಪಿಂಪಲ್ಸ್ದು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಅಂತ ಎಡಿಟ್ ಮಾಡ್ತಾ ಕೂತಿದ್ದೆ, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಆ್ಯಂಡ್ ಅದಿನ್ನೂ ಎಕ್ಸ್ಪೋರ್ಟ್ ಆಗ್ತಾನೇ ಇದೆ. ಸೊ ಹಾಗಾಗಿ ಇವತ್ತು ಅಪ್ಲೋಡ್ ಮಾಡೋಕ್ಕಾಗುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಲೇಟಾಗಿ ಅಪ್ಲೋಡ್ ಮಾಡಿದ್ರೆ ಅಷ್ಟೊಂದಾಗಿ ಯಾರೂ ನೋಡೋಕ್ಕಾಗಲ್ಲ ಆ್ಯಂಡ್ ಮಿಸ್ ಮಾಡ್ಕೊಳ್ತಾರೆ ನೋಡೋದನ್ನು. ಅದಕ್ಕೋಸ್ಕರ ನಾನು ನಾಳೆ ಬೆಳಗ್ಗೆ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಯಾವುದೇ ವೀಡಿಯೋಸ್ ಬರಲ್ಲ ಅಂದ್ಕೊಳ್ಬೇಡಿ, ಏನೂ ವೀಡಿಯೋಸ್ ಮಾಡ್ತಿಲ್ಲ ಇವರು ಅಂತ. ರೆಡಿ ಆಗಿದೆ, ಬಟ್ ನಾಳೆ ಅಪ್ಲೋಡ್ ಮಾಡ್ತೀನಿ, ಅಂದರೆ ಥರ್ಸ್ಡೇ ಬೆಳಗ್ಗೆ ಅಪ್ಲೋಡ್ ಮಾಡಿರ್ತೀನಿ. ಸೊ ಇದನ್ನು ಆಬ್ವಿಯಸ್ಲಿ ನಾನು ಫ್ರೈಡೇನೇ ಅಪ್ಲೋಡ್ ಮಾಡೋಕ್ಕಾಗೋದು ವ್ಲಾಗನ್ನು. ಈಗ ನಾನು dinner ಪ್ರಿಪೇರ್ ಮಾಡ್ತಾ ಇದ್ದೀನಿ. dinnerಗೆ ಇವತ್ತು ನನ್ನ ಹಸ್ಬೆಂಡು ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ ಹೇಳಿದರು, ಅದಕ್ಕೋಸ್ಕರ ಚಿಕನ್ ಕರಿನ ಮಾಡ್ತಾ ಇದ್ದೀವಿ. ಸೊ ವೆಜಿಟೇರಿಯನ್ಸ್ಗೆ ಇದು ಸ್ವಲ್ಪ ನೋಡೋದಕ್ಕೆ ಬೇಜಾರಾಗ್ಬೋದು, ಸ್ವಲ್ಪ ಸ್ಕಿಪ್ ಮಾಡ್ಕೊಳ್ಳಿ, because ಈ ವಿಡಿಯೋನ ನಾನು ನಾಳೆ ಮಧ್ಯಾಹ್ನವರೆಗೂ ಕಂಟಿನ್ಯೂ ಮಾಡ್ತೀನಿ. ನಾಳೆ ಮಧ್ಯಾಹ್ನ lunch preparation ಅಥವಾ ಬೇರೆ ಇನ್ನೇನಾದರೂ ಇತ್ತು ಅಂದರೆ ಅಲ್ಲಿವರೆಗೂ ನಾನು ಶೂಟ್ ಮಾಡ್ತೀನಿ. ಸೊ ಈ ಪೋರ್ಷನ್ನ ಸ್ಕಿಪ್ ಮಾಡಿಕೊಂಡು ರಿಮೈನಿಂಗ್ ನೀವು ನೋಡ್ಬೋದು. ಆ್ಯಂಡ್ ಈಗ ವಿತೌಟ್ ಎನಿ ಡಿಲೇ ಬೇಗ ನಾನು ಕರಿನ ರೆಡಿ ಮಾಡ್ಕೊಳ್ತೀನಿ. ಆಲ್ರೆಡಿ ರೈಸ್ ಎಲ್ಲ ಕುಕ್ ಮಾಡಿ ರೆಡಿಯಾಗಿಟ್ಟಿದ್ದೀನಿ, ಜಸ್ಟ್ ಕರಿ ಮಾಡಬೇಕಷ್ಟೇ. ಈಗ ಪೇಸ್ಟನ್ನು ರೆಡಿ ಮಾಡಿಕೊಂಡು ಚಿಕನ್ಗೆ ಹಾಕಿ ಕುಕ್ ಮಾಡಬೇಕಷ್ಟೆ. chicken curry ರೆಸಿಪಿ ಯಾರಿಗಾದ್ರೂ ಬೇಕು ಅಂದರೆ ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಬೇಕಂದರೆ ಲಿಂಕ್ ಇಲ್ಲಿ ಬರುತ್ತೆ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಚೆಕ್ ಮಾಡ್ಬೋದು ನೀವು. ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಭಾಗ್ಯ ಪಾಟೀಲ್ ಅವರೇ, ನಿಮಗೂ ನಿಮ್ಮ ಹಸ್ಬೆಂಡ್ಗೂ wish you a happy anniversary. Because ನೀವು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ ವಿಶ್ ಮಾಡಿ ವಿಡಿಯೋನಲ್ಲಿ ಅಥವಾ ವ್ಲಾಗ್ನಲ್ಲಿ ಅಂತ, ಅದಕ್ಕೋಸ್ಕರ ವಿಶ್ ಮಾಡ್ತಾ ಇದ್ದೀನಿ. Happy anniversary, God bless you both with all the happiness. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ಬನ್ನಿ ಅಡುಗೆನ ಸ್ಟಾರ್ಟ್ ಮಾಡೋಣ. ಕೆಲಸ ಮಾಡ್ಕೊಂಡಿದ್ದರಿಂದ ಕಾಫಿ ಕೂಡ ಕುಡ್ದಿರಲಿಲ್ಲ, ಈಗ ಬೋರ್ನ್ವಿಟಾ ಕೂಡ ಕುಡ್ದಿರಲಿಲ್ಲ. ಈಗ ನನ್ನ ಹಸ್ಬೆಂಡ್ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ, ಅದನ್ನು ಕುಡಿತಾ ಇದ್ದೀನಿ. ಕುಡ್ಕೊಂಡೆ ಕೆಲಸನೂ ಮಾಡ್ತಾ ಇದ್ದೀನಿ, because time ಇಲ್ಲ, ಲೇಟ್ ಆಗ್ತಿದೆ, ಅದಕ್ಕೋಸ್ಕರ. ಈಗ ಇದು ಫ್ರೈ ಆಗಿದೆ, ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ರುಬ್ಕೊಳ್ಬೇಕಾಗತ್ತೆ. ಅಷ್ಟೊತ್ತಿಗೆ ನಾನು ತೆಂಗಿನಕಾಯಿನ ಫಸ್ಟು ಡ್ರೈ ಆಗಿ ರುಬ್ಬಿಟ್ಕೊಳ್ತೀನಿ, because ತುರಿದಿರೋ ತೆಂಗಿನಕಾಯಿ ಅಂದರೆ ರುಬ್ಕೊಳ್ಳೋ ಸಪ್ರೇಟಾಗಿ ರುಬ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಬಟ್ ನಾನು ಮಿಕ್ಸಿನಲ್ಲೇ ಹಾಕಿ ತುರ್ಕೊಳ್ಳೋದ್ರಿಂದ ಆ ಸ್ಟೆಪ್ನ ಫಾಲೋ ಮಾಡಬೇಕಾಗುತ್ತೆ.
ಈಗ chicken curry ಕುಕ್ಕರ್ನಲ್ಲಿ ಇಟ್ಟಿದ್ದು ಆಯಿತು. ಒಂದು 2ರಿಂದ 3 ವಿಸಿಲ್ ಬಂತು ಅಂದರೆ chicken curry ರೆಡಿ ಆಗುತ್ತೆ. chicken curry ಆಗಿದ ತಕ್ಷಣ ಬೇಗ ನಾನು dinner ನ ಫಿನಿಶ್ ಮಾಡ್ಕೊಳ್ತೀನಿ. ಸೊ ಇನ್ನೂ ತುಂಬ ಕೆಲಸಗಳು ಬಾಕಿ ಇಟ್ಟಿದ್ದೀನಿ. ವಾಷಿಂಗ್ ಮಿಷಿನಲ್ಲಿ ಒಂದು ಸ್ವಲ್ಪ ಬಟ್ಟೆ ಇದೆ ಒಗ್ದಿರೋದು, ಅದನ್ನು ತೊಗೊಂಡೋಗಿ ಒಣಗಾಕ್ಬೇಕೀಗ. ಒಣಗಿರೋ ಬಟ್ಟೆನೆಲ್ಲ ಮಡಚಿಡಬೇಕು, ಇಷ್ಟೊಂದು ಕೆಲಸ ಇದೆ. ಸೊ ಈ ಕುಕ್ಕರ್ ವಿಸಿಲ್ ಬರೋ ಅಷ್ಟೊತ್ತಿಗೆ ನಾನು ಆ ಕೆಲಸ ಅಟ್ಲೀಸ್ಟ್ ಮಾಡ್ಕೊಳ್ತೀನಿ. ಸೊ ಆಮೇಲೆ ಸಿಗ್ತೀನಿ ನಾನು. Good morning everyone. ಈಗ ಇವತ್ತು ಥರ್ಸ್ಡೇ ಆ್ಯಂಡ್ ಈಗ ನಾನು breakfast ನ್ನು ಮಾಡ್ತಾಯಿದ್ದೀನಿ. ಒಂದೇ ಒಂದು ನಿಮಿಷ. ಈಗ ನಾನು breakfast ಗೆ ರೆಡಿ ಮಾಡ್ತಾಯಿದ್ದೀನಿ. breakfast ನಿನ್ನೆ ರಾತ್ರಿ chicken curry ಮಾಡಿದ್ದು ಅದೇ ಇದೆ, ಹಾಗಾಗಿ ನಾನು ಇವಾಗ dosa ಯನ್ನು ಮಾಡ್ತಾಯಿದ್ದೀನಿ. dosa ಆಲ್ರೆಡಿ ನಾನು ಐಡಿ ಬ್ಯಾಟರ್ ಇತ್ತು ಮನೆಯಲ್ಲಿ, ಹಾಗಾಗಿ ಈಗ ಆ dosa ಮಾಡಿಕೊಂಡು breakfast ನ ಫಿನಿಶ್ ಮಾಡ್ಕೊಳ್ತೀವಿ. ಇವತ್ತು ನಾನು ಈ ಡ್ರೆಸ್ಸನ್ನು ಹಾಕಿದ್ದೀನಿ. ಇದು ವ್ಯಾಲೆಂಟೈನ್ಸ್ ಡೇ ದಿನ ನಾನು ಹಾಕಿದ್ದೆ ಅಲ್ವಾ, ಸೇಮ್ ಟಾಪ್ ಇದು. ಆ್ಯಂಡ್ ಈ ಸ್ಕರ್ಟ್ ಚೇಂಜ್ ಮಾಡಿದ್ದೀನಿ ಅಷ್ಟೇ. ಸ್ಕರ್ಟ್ ಇದು, ಈ ಸ್ಕರ್ಟ್ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಅಲಪಿನಲ್ಲೇ ತೊಗೊಂಡಿದ್ದು. ನನ್ನ ಹಸ್ಬೆಂಡ್ ಹನಿಮೂನ್ಗೆ ಅಂತ ಹೋಗಿದ್ದಾಗ ನನ್ನ ಹಸ್ಬೆಂಡ್ ಕೊಡಿಸಿದ್ದು. ಯಾಕೋ ಹಾಕ್ಕೊಳ್ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಎಲ್ಲ ರೆಡಿ, ನಾನು ಸ್ನಾನ ಎಲ್ಲ ಮಾಡಿ ರೆಡಿ ಆಗಿದ್ದೀನಿ. ಸೊ ಈಗ ಬೇಗ ನಾನು breakfast ನ ಫಿನಿಶ್ ಮಾಡ್ಕೊಳ್ತೀನಿ. ಈಗ breakfast ರೆಡಿ ಆಗಿದೆ. ಸೊ ನಾನು ಬೇಗ ಫಿನಿಶ್ ಮಾಡಿಕೊಂಡು ಆಮೇಲೆ ಮತ್ತೆ ಸಿಗ್ತೀನಿ. ಟಿಫನ್ ಮಾಡಿದ್ದಾಯಿತು. ನಿಮಗೆ ಗೊತ್ತೇ ಇರುತ್ತೆ dosa ತಿಂದರೆ ನಿದ್ದೆ ಬರುತ್ತೆ ಅಂತ. ಹಾಗಾಗಿ ಈಗ ನಂಗೆ ತುಂಬ ನಿದ್ದೆ ಬರ್ತಾಯಿದೆ, ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟು ನಿದ್ದೆ ಬರ್ತಾಯಿದೆ. ಅದಕ್ಕೋಸ್ಕರ ಸ್ವಲ್ಪ tea ನ ಮಾಡ್ತಾಯಿದ್ದೀನಿ, ಜಿಂಜರ್ tea ನ ಮಾಡ್ತಾಯಿದ್ದೀನಿ. ನಾನು ನಾರ್ಮಲಿ ಮಸಾಲ tea ಈ ಥರ ಎಲ್ಲ ಎಲ್ಲರೂ ಮಾಡ್ತಾರೆ. ಆ್ಯಂಡ್ ಅದರಲ್ಲಿ ಏಲಕ್ಕಿ ಮತ್ತು ಕೆಲವರು ಲವಂಗ ಮತ್ತು ಶುಂಠಿ ಈ ಥರ ಎಲ್ಲ ಹಾಕಿ ಮಾಡ್ತಾರೆ. ಬಟ್ ನಾನು ನಾರ್ಮಲಿ ಯಾವಾಗ tea ಮಾಡಿದ್ರೂ ಶುಂಠಿ ಮತ್ತು ಸ್ವಲ್ಪ ಸೋಂಪನ್ನು ಹಾಕಿ ಮಾಡ್ತೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ನಾನು ಯಾವ ಥರ ಮಾಡ್ತೀನಿ ಅಂತ ಈಗ ತೋರಿಸ್ತೀನಿ. ಇಷ್ಟು ಶುಂಠಿ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ಹಾಕ್ಕೊಂಡು ಕ್ರಷ್ ಮಾಡ್ಕೊಳ್ತೀನಿ ಫಸ್ಟು.
ಇಷ್ಟು ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಇಷ್ಟು ಕ್ರಷ್ ಮಾಡಿದ್ದೀನಿ. ಈಗ ಇದಕ್ಕೆ ಸೋಂಪನ್ನು ಹಾಕ್ಕೊಳ್ತೀನಿ. ಸೋಂಪು ಸ್ವಲ್ಪ ಹಾಕಿದ್ರೆ ಸಾಕು, ಜಾಸ್ತಿ ಬೇಡ. ಒಂದು tea ಸ್ಪೂನಷ್ಟು ಸೋಂಪನ್ನು ಹಾಕ್ಕೊಂಡ್ರೆ ಸಾಕು.
ಕಾಲು ಗ್ಲಾಸಷ್ಟು ನೀರನ್ನು ನಾನು ಬಾಯ್ಲ್ ಆಗೋದಕ್ಕೆ ಇಟ್ಟಿದ್ದೀನಿ.
ನಾನು ಕ್ರಷ್ ಮಾಡಿ ಇಟ್ಕೊಂಡಿರೋ ಜಿಂಜರ್ ಅಂದರೆ ಶುಂಠಿ ಮತ್ತು ಸೋಂಪು ಇದನ್ನು ಈಗ ಆ್ಯಡ್ ಮಾಡ್ತಾಯಿದ್ದೀನಿ. tea ಆಗ್ತಿದೆ. ನೀವು ನೋಡ್ಬೋದು ನಾನು ಮಧ್ಯಾಹ್ನ lunch ಗೆ ಏನೂ ಪ್ರಿಪೇರ್ ಮಾಡ್ತಿಲ್ಲ. ಯಾಕೆ ಅಂದರೆ ಇವತ್ತು ಆ್ಯಕ್ಚುಲಿ ಲಂಚನ್ನು ನನ್ನ ಹಸ್ಬೆಂಡ್ ಪ್ರಿಪೇರ್ ಮಾಡ್ತಿದ್ದಾರೆ, ನಾನಲ್ಲ. ಆ್ಯಂಡ್ ಇವತ್ತು ಅವರ ಸ್ಪೆಷಲ್ ಟೊಮೆಟೊ ಬಾತ್, ಅವರ ಫೇವ್ರೆಟ್ ಕೂಡ ಅದು, ಹಾಗಾಗಿ ಅದನ್ನು ಪ್ರಿಪೇರ್ ಮಾಡ್ತಿದ್ದಾರೆ. ನಾನು ಮಾಡೋದಕ್ಕೂ ಅವ್ರು ಮಾಡೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ನಾನು ಅನ್ನ ಉದುರು ಉದುರಾಗಿ ಮಾಡ್ತೀನಿ, ಬಟ್ ಅವ್ರಿಗೆ ಮುದ್ದೆ ಆಗಿದ್ದರೆ ಇಷ್ಟ. ಆ್ಯಂಡ್ ಅವ್ರು ಮಾಡೋ ಮೆಥಡ್ ಸ್ವಲ್ಪ ಚೇಂಜ್ ಇದೆ, ನಾನು ಮಾಡೋ ಮೆಥಡ್ ಚೇಂಜ್ ಇದೆ. ಸೊ ಆ ರೆಸಿಪಿನ ಕೂಡ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬಟ್ ಇವತ್ತು ಅಡುಗೆ ಅವ್ರು ಮಾಡ್ತಿರೋದ್ರಿಂದ <laughs> ಅವ್ರು ಮಾಡೋದನ್ನು ಶೂಟ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಅವ್ರು ಮಾಡ್ತಾರೆ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೆ ನಾನು ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇಲ್ಲ lunch ಬಗ್ಗೆ, because ಅವ್ರ ರೆಸ್ಪಾನ್ಸಿಬಿಲಿಟಿ ಇವತ್ತು. ಯಾವಾಗಲೂ ನಾವೇ ಮಾಡ್ತಿದ್ರೆ ಏನು ಚೆನ್ನಾಗಿರುತ್ತೆ ಅಲ್ವಾ, ಅವರು ಅವ್ರ ಕೈಯಲ್ಲೂ ಮಾಡಿಸ್ಬೇಕು, ಆವಾಗ ಅವ್ರಿಗೂ ಗೊತ್ತಾಗುತ್ತೆ ನಮ್ಮ ಕಷ್ಟ ಏನು ಅಂತ. <laughs> ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ಸ್ ಕೂಡ ಈ ಥರ ಅಡುಗೆ ಮಾಡ್ತಾರಾ ಅಥವಾ ಅಡುಗೆನಲ್ಲಿ ಇಂಟ್ರೆಸ್ಟ್ ಇದೆಯಾ ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ that ನನಗೂ ಗೊತ್ತಾಗುತ್ತೆ ನನ್ನ ಹಸ್ಬೆಂಡ್ ಥರ ನಿಮ್ಮ ಹಸ್ಬೆಂಡ್ ಕೂಡ ಅಡುಗೆ ಮಾಡೋದಕ್ಕೆ ಇಷ್ಟಪಡ್ತಾರಾ ಇಲ್ವಾ ಅಂತ. ಇಲ್ಲಿ ಬಾಯ್ಲ್ ಬರ್ತಾ ಇದೆ. ಈಗ ನಾನು ಇದಕ್ಕೆ tea ಪೌಡರ್, ಇದು ಪ್ಲೇನ್ tea ಪೌಡರ್, ನಿಮಗೆ ಆಯುರ್ವೇದಿಕ್ tea ಪೌಡರ್ ಕೂಡ ಸಿಗುತ್ತೆ, ಅಂದರೆ ಅದರಲ್ಲೇ ಎಲ್ಲ ಮಿಕ್ಸ್ ಆಗಿರುತ್ತೆ. ಬಟ್ ಈ ಸಲ ನಾನು ಪ್ಲೇನ್ ತೊಗೊಂಡು ಬಂದಿದ್ದೀನಿ. ಅದಕ್ಕೆ ನಾನು ಈ ಶುಂಠಿ ಮತ್ತು ಸೋಂಪನ್ನು ಹಾಕ್ತಾಯಿದ್ದೀನಿ. ಒಂದು 2.5 tea ಸ್ಪೂನಷ್ಟು tea ಪೌಡರ್ನ ನಾನು ಆ್ಯಡ್ ಮಾಡಿದ್ದೀನಿ ಈಗ. ಆ್ಯಂಡ್ ಸ್ವೀಟ್ಗೆ ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಕುದಿ ಬರ್ತಾ ಇದೆ, ನೀವೇ ನೋಡ್ಬೋದು. ಈಗ ನಾನು ಇದಕ್ಕೆ ಹಾಲನ್ನು ಆ್ಯಡ್ ಮಾಡ್ತಾಯಿದ್ದೀನಿ.
ಇದನ್ನು ನಾವೀಗ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಆ್ಯಂಡ್ ಇವತ್ತು ನನ್ನ ಹಸ್ಬೆಂಡ್ ಕುಕ್ ಮಾಡ್ತಿರೋದ್ರಿಂದ ನಾನು ಸ್ಟವ್ cleaning ಕೂಡ ಮಾಡಿಲ್ಲ. <laughs> ನೀವು ನೋಡ್ಬೋದು ನನ್ನ ಸ್ಟವ್ ಸ್ವಲ್ಪ ಗಲೀಜಾಗಿ ಕಾಣಿಸ್ಬೋದು ಈ ರೀಸನ್ಗೋಸ್ಕರನೇ. Because obviously ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ, ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂದರೆ ಗಂಡಸರು ಕೆಲಸ ಮಾಡಿದ್ರೆ ಅಡುಗೆ ಮನೆ ಎಲ್ಲ ಗಲೀಜು ಮಾಡಿ ಇಟ್ಬಿಡ್ತಾರೆ ಅಂತ. ಅದಕ್ಕೆ ನಾನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಹೆಂಗಿದ್ರೂ ಮತ್ತೆ ಗಲೀಜಾಗುತ್ತೆ, ಒಂದೇ ಸಲ ಎಲ್ಲ ಮುಗಿದ್ಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಪೆಂಡಿಂಗ್ ಇಟ್ಟಿದ್ದೀನಿ. ಅದಕ್ಕೆ ನನ್ನ ಸ್ಟವ್ ಸ್ವಲ್ಪ ಮೆಸ್ಸಿಯಾಗಿ ಕಾಣಿಸ್ಬೋದು ಇವತ್ತು ನಿಮಗೆ. ನನ್ನ ಹಸ್ಬೆಂಡ್ಗೆ ಆ್ಯಕ್ಚುಲಿ cooking ಅಂದರೆ ಇಂಟ್ರೆಸ್ಟ್ ಇದೆ. ಆ್ಯಂಡ್ ಪ್ರೀವಿಯಸ್ ಕೆಲವೊಂದು ವೀಡಿಯೋಸಲ್ಲಿ ಕೂಡ ನಾನು ಮೆನ್ಷನ್ ಮಾಡಿದ್ದೀನಿ ಅವರಿಂದನೇ ನಾನು ಈ ರೆಸಿಪಿನ ಕಲ್ತ್ಕೊಂಡಿದ್ದು ಅಂತ. ಸೊ ಅವ್ರಿಗೆ ಇಂಟ್ರೆಸ್ಟ್ ಇದೆ, ಬಟ್ ನಾನೇ ಜಾಸ್ತಿ ಅಡುಗೆ ಮಾಡೋದಕ್ಕೆ ಬಿಡಲ್ಲ ಈ ರೀಸನ್ಗೆ ಅಂತಲೇ. ಅವ್ರು ಅಡುಗೆ ಮಾಡೋದೇನೋ ಮಾಡ್ತಾರೆ, ಅದಾದಮೇಲೆ ಫುಲ್ಲು ಮೆಸ್ ಮಾಡಿಟ್ಬಿಡ್ತಾರೆ. ಅದನ್ನು ಕ್ಲೀನ್ ಮಾಡೋದಕ್ಕೆ ಮತ್ತೆ ನಾವೇ ಬರಬೇಕು. ಆ ಕೆಲಸ ಮಾಡೋ ಬದಲು ನಾವೇ ಅಡುಗೆನ ಮಾಡಿ ಮುಗಿಸ್ಬೋದು ಅಂತ ನಾನು ಅವ್ರನ್ನ ಅಡುಗೆ ಮಾಡೋದಕ್ಕೆ ಅಲೋ ಮಾಡಲ್ಲ. ಕಡಿಮೆ ಅಂದರೆ ಮಾಡ್ತೀನಿ, ಅಲೋ ಮಾಡೋದೇ ಇಲ್ಲ ಅಂತೇನಿಲ್ಲ, ಅಲೋ ಮಾಡ್ತೀನಿ. ಬಟ್ ನನಗೆ ಯಾವಾಗಲೂ ತೀರಾ ಆಗದೇ ಇದ್ದಾಗ ಅಥವಾ ನನಗೂ ಏನಾದರೂ ರೆಸ್ಟ್ ಬೇಕು ಅಂತ ಅನ್ನಿಸ್ದಾಗ ಅವ್ರನ್ನ ಅಲೋ ಮಾಡ್ತೀನಿ ಅಷ್ಟೇ. ಆ್ಯಂಡ್ ಇವತ್ತು ಮಾಡ್ತಾರೆ, ನೋಡಬೇಕು ಯಾವ ಥರ ಯಾವ ರೇಂಜಿಗೆ kitchen ನ್ನು ಮೆಸ್ಅಪ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಆಮೇಲೆ ನಾನು ಮತ್ತೆ ನಿಮಗೆ ತೋರಿಸ್ತೀನಿ. ಈಗ tea ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ, ನೀವೇ ನೋಡ್ಬೋದು. ಏನಾದರೂ ಥ್ರೋಟ್ ಇನ್ಫೆಕ್ಷನ್ ಆಗಿದರೆ ಈ ಥರ ಜಿಂಜರ್ tea ಮಾಡ್ಕೊಂಡು ಕುಡಿದಾಗ ಎಷ್ಟು ಚೆನ್ನಾಗಿರುತ್ತೆ ಗಂಟ್ಲಿಗೆ ಅಂದರೆ, daily ಅದೇ ಥರ ಕುಡಿಬೇಕು ಅಂತ ಅನಿಸುತ್ತೆ. ನೀವು ಬೇಕಂದರೆ ನೀವು ಡ್ರೈ ಜಿಂಜರ್ ಪೌಡರ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ನಾನು ನಾರ್ಮಲಿ ಈ ಥರನೇ ಮಾಡೋದು. ಡ್ರೈ ಜಿಂಜರ್ ಪೌಡರ್ ನಂಗೆ ಅಷ್ಟಾಗಿ ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಇದೇ ಶುಂಠಿನೇ, ನಾರ್ಮಲ್ ಶುಂಠಿನೇ ಹಾಕಿ tea ನ ಮಾಡ್ತಾ ಇರ್ತೀನಿ. ಈಗ ಸಮ್ಮರ್ ಸ್ಟಾರ್ಟ್ ಆಗಿದೆ ಅಲ್ವಾ ಆ್ಯಕ್ಚುಲಾಗಿ. ಸೊ ನನ್ನ ಹಸ್ಬೆಂಡ್ ನನಗೆ daily ಕುಲ್ಫಿ ತಿನ್ನಿಸಿ ತಿನ್ನಿಸಿ ತಿನ್ನಿಸಿ, ನಂಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಸೊ ಕುಲ್ಫಿನ ತಿನ್ನಿಸಿ ತಿನ್ನಿಸಿ ಸ್ವಲ್ಪ ಥ್ರೋಟ್ ಪೇಯ್ನ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ಶುಂಠಿ tea ಕುಡಿಬೇಕು ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಬೆಳಗ್ಗೆ ಕೂಡ ನಾನು ಜೀರಿಗೆ ನೀರನ್ನು ಕುಡ್ದಿಲ್ಲ, because ನಂಗೆ ಕುಡಿಯೋ ಇಂಟ್ರೆಸ್ಟ್ ಇರಲಿಲ್ಲ ಇವತ್ತು. ಅದಕ್ಕೋಸ್ಕರ ಇವತ್ತು ಅದನ್ನು ಸ್ಕಿಪ್ ಮಾಡಿದೆ, ಡೈರೆಕ್ಟಾಗಿ breakfast ಮಾಡಿದೆ. ಆ್ಯಂಡ್ ಅದಕ್ಕೆ ಈಗ tea ನ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ನಾರ್ಮಲಿ ಬೋರ್ನ್ವಿಟಾನೇ ಕುಡಿಯೋದು ಬೆಳಗ್ಗೆ ಹೊತ್ತು. ಪ್ರೀವಿಯಸ್ vlogs ನೋಡಿದರೆ ನಿಮಗೂ ಗೊತ್ತಿರುತ್ತೆ ನಾನು ಬೋರ್ನ್ವಿಟಾನೇ ಹೆಚ್ಚಾಗಿ ಕುಡಿಯೋದು ಅಂತ. ಸೊ ಅದಕ್ಕೆ ಇವತ್ತು ಥ್ರೋಟ್ ಪೇಯ್ನ್ ಇರೋದ್ರಿಂದ ಸ್ವಲ್ಪ ನಾನು tea ನ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಶುಂಠಿ ಹಾಕಿರೋದ್ರಿಂದ ಗಂಟ್ಲಿಗೂ ಚೆನ್ನಾಗಿರುತ್ತೆ. ಆ್ಯಂಡ್ ಸೋಂಪು ಹಾಕಿರೋದ್ರಿಂದ ಡೈಜೆಷನ್ ಕೂಡ ಕ್ಲೀನಾಗಿ ಆಗುತ್ತೆ, ಅದಕ್ಕೋಸ್ಕರ ನಾನು ಅದನ್ನು ಆ್ಯಡ್ ಮಾಡಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ. ಕುದಿ ಬಂತು, ಸೊ ಆಫ್ ಮಾಡಿದ್ದೀನಿ. ಈಗ ಬೇಗ ಸ್ಟ್ರೈನ್ ಮಾಡಿಕೊಂಡು ಗ್ಲಾಸಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. tea ರೆಡಿಯಾಗಿದೆ. ಈಗ ಬೇಗ ಇದನ್ನು ಕುಡಿತೀನಿ because throat pain ಆಗ್ತಿದೆ, <laughs> ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಆ್ಯಂಡ್ ಇದ್ರ ಜೊತೇಲಿ ವಿಡಿಯೋ ಕೂಡ ಅಪ್ಲೋಡ್ ಮಾಡಬೇಕು. ಆ್ಯಕ್ಚುಲಿ ನಿನ್ನೆ ಅಂದರೆ ವೆನ್ಸ್ಡೇ ಅಪ್ಲೋಡ್ ಮಾಡಬೇಕಾಗಿತ್ತು, ನಿನ್ನೆ ಮಿಸ್ ಆಯಿತು, ಹೇಳಿದ್ದೆ ಎಕ್ಸ್ಪೋರ್ಟ್ ಆಗೋದಕ್ಕೆ ಲೇಟ್ ಆಯಿತು ಅಂತ. ಆ್ಯಂಡ್ ಈಗ ಅದನ್ನು ಅಪ್ಲೋಡ್ ಮಾಡ್ತಿದ್ದೀನಿ. ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿ ಕೆಲವೊಂದು ಕಮೆಂಟ್ಸ್ ಬಂದೇ ಬರುತ್ತೆ ಹಾಕಿದ ತಕ್ಷಣ, ಸೊ ಅದಕ್ಕೆಲ್ಲ ರಿಪ್ಲೈ ಮಾಡಿ ಆಮೇಲೆ ನಾನು ಮಿಕ್ಕಿದ ಕೆಲಸನ ಮಾಡಬೇಕಾಗತ್ತೆ. ಅಂದರೆ ನನ್ನ ಹಸ್ಬೆಂಡ್ ಈಗ cooking ಮಾಡ್ತಾರಲ್ವ, ಅವ್ರಿಗೆಲ್ಲ ಅಸಿಸ್ಟ್ ಮಾಡಬೇಕಾಗತ್ತೆ, ಚಾಪಿಂಗು ಅದೆಲ್ಲ. <laughs> ಸೊ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತೀನಿ, ಆಮೇಲೆ ನಾನು ಮತ್ತೆ ನಿಮಗೆ ಸಿಗ್ತೀನಿ. Good morning everyone. ಇವತ್ತು ಫ್ರೈಡೇ ಆ್ಯಂಡ್ ಈಗ ಆಲ್ಮೋಸ್ಟ್ ಒಂದು 10 o'clock ಆಗಿದೆ. ಟೈಮ್ 10 o'clock ಆಗಿದೆ ಆಲ್ಮೋಸ್ಟು. ನಿನ್ನೆ ನಾನು ಆ್ಯಕ್ಚುಲಿ ಲಂಚನ್ನು ಶೂಟ್ ಮಾಡ್ತೀನಿ ಅಂತ ಹೇಳಿದ್ದೆ ನಿಮಗೆ. ನನ್ನ ಹಸ್ಬೆಂಡ್ ಕುಕ್ ಮಾಡ್ತಾರೆ ಟೊಮೆಟೊ ಬಾತ್ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. But all of a sudden surprise ಆಗಿ ನನ್ನ ಹಸ್ಬೆಂಡ್ ಅವರ ಅಕ್ಕ ಅಂದರೆ ನನ್ನ sister in law ಮನೆಗೆ ಬಂದರು. ಸೊ ಅವ್ರ ಹತ್ರ ಮಾತಾಡಿಕೊಂಡು ಹಿಂಗೆ ಟೈಮ್ ಪಾಸ್ ಆಯಿತು, ಹಿಂಗೆ ಟೈಮ್ ಹೊಟ್ಟೋಯ್ತು. ಆ್ಯಂಡ್ ನಾನು ಅವರು ಕ್ಯಾಮ್ರಾ ಮುಂದೆ ಅಷ್ಟೊಂದು ಕಂಫರ್ಟೇಬಲ್ ಆಗಿರಲಿಲ್ಲ, ಅದಕ್ಕೋಸ್ಕರ ನಾನು ಶೂಟ್ ಮಾಡಲಿಲ್ಲ. ಅದಕ್ಕೆ ನಿನ್ನೆ ನಾನು vlogging ನ ಸ್ಟಾಪ್ ಮಾಡಿದೆ. ಈಗ ನಾನು ಮತ್ತೆ ನಿಮಗೆ ತಿಳಿಸ್ಬೇಕು ಅಂದ್ಬಿಟ್ಟು ಈ ಒಂದು ಪಾರ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನನ್ನ ಹಸ್ಬೆಂಡ್ cooking ನಿನ್ನೆ ಮಾಡಿಲ್ಲ, ನಾನೇ ಕುಕ್ ಮಾಡಿದ್ದೆ, ಬಟ್ ಅದನ್ನು ಶೂಟ್ ಮಾಡಲಿಲ್ಲ ನಾನು ಆಲ್ರೆಡಿ ಹೇಳ್ದಾಗೆ. ಸೊ ಇವತ್ತು ನಾನು ಈ ವಿಡಿಯೋನ ಎಂಡ್ ಮಾಡಿ ಮತ್ತೆ ಇನ್ನೊಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ವ್ಲಾಗ್ನಲ್ಲಿ ನೀವು ಚೆಕ್ ಮಾಡ್ಬೋದು ನನ್ನ ಹಸ್ಬೆಂಡ್ ಕುಕ್ ಮಾಡೋದನ್ನು. ಸೊ ಅದನ್ನು ಮಿಸ್ ಮಾಡಬೇಡಿ. ಸೊ ಇದೇ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಚಿಕ್ಕ ವ್ಲಾಗ್ ಆಗ್ಬೋದು ಇದು, ಗೊತ್ತಿಲ್ಲ ಎಷ್ಟು ಲೆಂತ್ ಬರುತ್ತೆ ಅಂತ. ಇದೇ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಆ್ಯಂಡ್ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದನ್ನು ಹೇಳ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. See you all in my next vlog. Until then, bye.